So English reading and writing ಬಹಳ ಮುಖ್ಯವಾದಂತಹ ಒಂದು ಟಾಪಿಕ್ ಇದು. ಅಂಡ್ it's ವಿಷಯ ಲೈಕ್ ಬರೆಯೋದು ಓದೋದು ಇಂಗ್ಲಿಷಲ್ಲಿ ಬಹಳ ಕಷ್ಟ, ಕಂಪ್ಯಾರಿಟಿವ್ಲಿ ಬಹಳ ಕಷ್ಟ ಅಂತ ನಾನು ಹೇಳೋದಿಲ್ಲ. ಹಂಗೆ ಹೇಳಿದ್ರೆ ಕೆಲವರಿಗೆ ಗೊತ್ತಿರೋರಿಗೆ ಏನ್ ಹೇಳ್ತಾರೆ, ಸರ್ ಈಸಿ ಸರ್ ನಾವು ಕಲ್ತಿದೀವಿ ಅಂತ ಕಮೆಂಟ್ ಹಾಕ್ತಾರೆ ಕೆಳಗಡೆ. ಓಕೆ, ಸೊ ಕನ್ನಡವನ್ನ ನಾವು ಆ, ಅಕ್ಷರಮಾಲೆ, ವರ್ಣಮಾಲೆ, ಕಾಗುಣಿತ ಒತ್ತಕ್ಷರಗಳನ್ನ ಕಲಿತ್ರೆ ಸಂಪೂರ್ಣವಾಗಿ ಕನ್ನಡನ ಓದ್ಬೋದು. ಬಟ್ ಇಂಗ್ಲಿಷ್ ಹಾಗಲ್ಲ. ಇಂಗ್ಲಿಷಲ್ಲಿ ಇರೋದೇ ಇಪ್ಪತ್ತಾರು ಅಕ್ಷರಗಳು, ಕಾಗುಣಿತ ಎಲ್ಲ ನಾವೇ ಮಾಡ್ಕೊಂಡು ಕಲಿಬೇಕಾಗುತ್ತೆ. ಓಕೆ, ರೈಟ್. ಈಗ ನೋಡಿ, ಇಲ್ಲಿ ಒಂದಷ್ಟು ಪದಗಳಿದ್ದಾವೆ ಇಂಗ್ಲಿಷಲ್ಲಿ. ಆ, ತುಂಬಾ ದೊಡ್ಡ ಪದ ಏನಲ್ಲ, ಇದಕ್ಕಿಂತ ದೊಡ್ಡ ಪದಗಳು ಇಂಗ್ಲಿಷಲ್ಲಿ ಇದಾವೆ, ಬಟ್ ಕಾಮನ್ ಆಗಿ ಅವೆಲ್ಲ ಯೂಸ್ ಮಾಡೋದಿಲ್ಲ. ಈ ಪದಗಳು ಕಾಮನ್ ಆಗಿ ಯೂಸ್ ಮಾಡೋ ಪದಗಳಲ್ಲಿ ಸ್ವಲ್ಪ ದೊಡ್ಡ ಪದಗಳು ಅಂತ ಅನ್ಸ್ಕೊಳ್ಳೋದು. ಓಕೆ, ಸೊ ಇದು ಇಲ್ಲಿ ನೋಡಿ, ಇದರಲ್ಲಿ ಇಪ್ಪತ್ತು ಸುಮಾರು ಇಪ್ಪತ್ತೊಂದು ಅಕ್ಷರ ಇದೆ. ಆ, ಹಾಗೆ ಇಲ್ಲಿ ಅಕ್ಷರಗಳು ಜಾಸ್ತಿ ಇದೆ. ಬಟ್ ಇದು ನೋಡಿದಾಗ ನಿಮಗೆ ಅಯ್ಯೋ ಇದೇನೋ ಇಷ್ಟೊಂದು ದೊಡ್ಡ ಪದ ಇದೆಯಲ್ಲ ಅಂತ ಅನ್ಸುತ್ತೆ. ಬಟ್ ಈ ಕ್ಲಾಸ್ ಮುಗಿಯೋಷ್ಟರಲ್ಲಿ, I promise, like class ಮುಗಿಯೋಷ್ಟರಲ್ಲಿ ಈ ಪದಗಳನ್ನ ನೀವು ಈಸಿಯಾಗಿ ಓದ್ಬೋದು. ಓಕೆ, ಸೊ ಇಂಗ್ಲಿಷ್ ಅಲ್ಲಿ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಕೆಲವು ಪದಗಳು ತುಂಬಾ ದೊಡ್ಡ, ಕೆಲವು ದೊಡ್ಡ ಪದಗಳನ್ನ ತುಂಬಾ ಈಸಿಯಾಗಿ ಓದ್ಬೋದು. ಅದೇ ತರ ಕೆಲವು ಚಿಕ್ಕ ಪದಗಳನ್ನ ಓದಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆ ತರ ಅದರದ್ದು ಸ್ಟ್ರಕ್ಚರ್ ಇದೆ. ಓಕೆ, ಸೊ ಈಗ ಈ ಕ್ಲಾಸ್ ಮುಗಿಯೋಷ್ಟರಲ್ಲಿ ನೀವು ಈಸಿಯಾಗಿ ಓದ್ಬೋದು. ಇದು ಇಷ್ಟೇನಾ, ಹಿಂಗೇನಾ ಓದೋದು, ಇದು ನಮ್ಗೆ ಗೊತ್ತಿರ್ಲಿಲ್ವಲ್ಲ ಅಂತ ನಿಮ್ಗೆ ಅನ್ಸುತ್ತೆ. Very simple method. Okay, ಇದು ಹೇಗೆ ಅಂತ ನಾನು ಹೇಳ್ತೀನಿ. ಸೊ ಈಗ ನೋಡಿ, ನೀವು ಹೊಸದಾಗಿ ನೀವು ಕ್ಲಾಸ್ ಜಾಯ್ನ್ ಆಗಿರೋದ್ರಿಂದ ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ ನಿಮಗೆ ಕ್ಯಾಪಿಟಲ್ ಲೆಟರ್ಸ್ ಮತ್ತೆ ಸ್ಮಾಲ್ ಲೆಟರ್ಸ್. ಇಂಗ್ಲಿಷ್ ಅಲ್ಲಿ ಗೊತ್ತಿಲ್ಲದೆ ಇರೋರು ಇದನ್ನು ತಿಳ್ಕೊಳ್ಳಿ. ಇದು ಕ್ಯಾಪಿಟಲ್ ಲೆಟರ್ಸ್. ಕ್ಯಾಪಿಟಲ್ ಲೆಟರ್ಸ್ ಅಂದ್ರೆ ದೊಡ್ಡ ಅಕ್ಷರಗಳು. ಅದು ಎಲ್ಲಿ ಬಳಸ್ತಾರೆ ಅನ್ನೋದು ಈಗ ಬೇಡ. ಸೊ ಕ್ಯಾಪಿಟಲ್ ಲೆಟರ್ಸ್ ಅಂದ್ರೆ ಇದೇನೆ. ಇದು ಆಲ್ಮೋಸ್ಟ್ ನಿಮಗೆ ಗೊತ್ತಿರುತ್ತೆ. ಗೊತ್ತಿಲ್ಲದೆ ಇದ್ರೆ ಇದನ್ನು ತಿಳ್ಕೊಳ್ಳಿ, ಆಮೇಲೆ ಇದನ್ನ ಬರಿಬೇಕು. ಇದು small letters. Small letters common ಆಗಿ ಜಾಸ್ತಿ ಬಳಸ್ತೀವಿ. ಕ್ಯಾಪಿಟಲ್ ಲೆಟರ್ಸ್ ಸೆಂಟೆನ್ಸ್ ಗಿಂತ ಮುಂಚೆ, ಸಾರಿ, ಸೆಂಟೆನ್ಸ್ ಸ್ಟಾರ್ಟ್ ಆದಾಗ ಬಳಸ್ತೀವಿ. ಅದಲ್ಲದೆ ಬೇರೆ ಕಡೆನೂ ಬಳಸ್ತೀವಿ. ಬಟ್ ಕಾಮನ್ ಆಗಿ ಸೆಂಟೆನ್ಸ್ ಸ್ಟಾರ್ಟ್ ಆದಾಗ, ಫುಲ್ ಸ್ಟಾಪ್ ಆದ್ಮೇಲೆ ಸೆಂಟೆನ್ಸ್ ಸ್ಟಾರ್ಟ್ ಆದಾಗ ಕ್ಯಾಪಿಟಲ್ ಲೆಟರ್ಸ್ ಬಳಸ್ತೀವಿ. ಇವು ಬೇರೆ ಎಲ್ಲ ಕಡೆ ಇದನ್ನ ಬಳಸ್ತೀವಿ. ಓಕೆ, ಸೊ ಈಗ ನೋಡಿ, ಸ್ಮಾಲ್ ಲೆಟರ್ಸ್ ಇದನ್ನ ನಾವು ಹೇಗೆ ಓದ್ತಾ ಇದ್ವಿ ಮುಂಚೆ? ಎಲ್ಲರೂ ನೀವು ಈಗಲೂ ಎಲ್ರಿಗೂ ನಿಮ್ಗೆ ಓದೋಕೆ ಗೊತ್ತಿರೋ ಹೇಗೆ A B C D E F G H I J K ಇದೇ ತರ ಓದ್ಲಿಕ್ಕೆ ಗೊತ್ತಿರೋದು. ಓಕೆ, ಸೊ ಇದರ ಉಚ್ಚಾರಣೆ ಇದರ ಉಚ್ಚಾರಣೆ ಏನು? ಎ ಉಚ್ಚಾರಣೆ ಎ, ಬಿ ಉಚ್ಚಾರಣೆ ಬಿ, ಸಿ ಉಚ್ಚಾರಣೆ ಸಿ, ಡಿ ಉಚ್ಚಾರಣೆ ಡಿ, ಈ ತರ ಇದೆ. ಓಕೆ, ಸೊ ಇದನ್ನ ನಾವು ಪದಗಳಲ್ಲಿ ಪದಗಳಲ್ಲಿ ಅದೇ ಉಚ್ಚಾರಣೆ ಬರುತ್ತಾ? ಇಲ್ಲಿ ನಾವು ಕಲ್ತಿರೋದೇನು? A B C D E F. ಪದ ಅಂತ ಬಂದಾಗ ಅದೇ ಉಚ್ಚಾರಣೆ ಬರುತ್ತಾ ಅನ್ನೋದನ್ನ ಮುಖ್ಯವಾಗಿ ನೋಡ್ಬೇಕು. ಓಕೆ, ಸೊ ಇಂಗ್ಲಿಷ್ ಅಲ್ಲಿ ಒಂದಷ್ಟು ಸಣ್ಣ ಪದಗಳನ್ನ ತಗೊಂಡಿದ್ದೀನಿ ನಾನು. ಅದನ್ನ ನಾನು ಆ ಪದಗಳಲ್ಲಿ ಸಿಂಪಲ್ ಆಗಿರೋ ವರ್ಡ್ಸ್ ನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಇಲ್ಲೇನಿದೆ, ಅದು ಸಿ ಇದೆ, ಎ ಇದೆ, ಬಿ ಇದೆ, ಇದು ಆರ್ ಇದೆ, ಓ ಇದೆ, ಬಿ ಇದೆ, ಎಂ ಒ ಬಿ. ಕನ್ನಡದಲ್ಲಿ ನಾವು ಒಂದು ಪದನ ಓದ್ಬೇಕಾದ್ರೆ ಹೇಗೆ ಓದ್ತೀವಿ? ಇಲ್ಲಿ ಉದಾಹರಣೆಗೆ ಆ ಅ ಮ ರ, ಅಮರ, ಅ ಮ ರ, ಅಮರ. ಅದನ್ನ ನಾವು ಬಿಡಿಸಿ ಬಿಡಿಸಿ ಓದಾಗ ಬಿಡಿಸಿ ಓದೋದಾಗ್ಲೂ ಕೂಡಿಸಿ ಕೂಡಿಸಿ ಅಂದ್ರೆ ಕೂಡಿಸೋದ್ರೆ ಹತ್ರ ತರೋದು, ಬಿಡಿಸೋದು. ಅಮರನ ನಾವು ನಿಧಾನಕ್ಕೆ ಓದ್ಬೇಕಾದ್ರೆ ಹೆಂಗ್ ಓದ್ತೀವಿ? ಅ ಮ ರ, ಅಮರ. ಅಥವಾ ಸಿಂಪಲ್ ಆಗಿ ಕ ನ ಕ, ಏನಿದು? ಕನಕ. ನೀವು ದೂರ ಇಡಿ ಅಕ್ಷರಗಳನ್ನ, ದೂರ ಇಟ್ಟಾಗ ನಿಧಾನಕ್ಕೆ ಹೇಳ್ತೀವಿ, ಹತ್ರ ತಂದಾಗ ಸ್ವಲ್ಪ ಫಾಸ್ಟ್ ಆಗಿ ಹೇಳ್ತೀವಿ. ಕ ನ ಕ, ಕನಕ. ಅ ಮ ರ, ಅಮರ. ಹಾಗೆ ಇದು ಸಿ ಎ ಬಿ ಏನಾಗುತ್ತೆ? ಸಿ ಎ ಬಿ ಏನಾಗುತ್ತೆ?
ಕ್ಯಾಬ್ ಆಗುತ್ತೆ.
ಕ್ಯಾಬ್ ಹೆಂಗಾಗುತ್ತೆ? ಅದು ನಿಮಗೆ ಗೊತ್ತು ಹೇಳ್ತೀರಾ, ಗೊತ್ತಿಲ್ಲದೆ ಇರೋರು ಹೆಂಗ್ ಓದ್ತಾರೆ ಅದನ್ನ? ಸಿ ಎ ಬಿ ಕ್ಯಾಬ್ ಹೆಂಗಾಗುತ್ತೆ? ಸಿ ಅನ್ನೋ ಅಕ್ಷರಕ್ಕೆ ಸ ತಾನೇ ಇರೋದು. ಇಲ್ಲಿ ಅ ಮ ರ, ನಾನು ಅಮರ ಅಂತ ಬರ್ದ್ಬಿಟ್ಟು ಅದನ್ನ ಅಕ್ಷರ ಅಂತ ಹೇಳಿದ್ರೆ ಅದ್ ಹೆಂಗ್ ಒಪ್ತೀರಾ ನೀವು? ಅದು ಹಂಗೆ ತಾನೇ ಆಯ್ತು. ಈಗ C A B, C A B is C A B. ಯಾಕೆಂದ್ರೆ ಅಮರ ಅಮರ, C A B C A B, ಅದ್ ಹೆಂಗೆ ಚೇಂಜ್ ಆಗುತ್ತೆ? ಕ ನ ಕ, ಕನಕ. R O B, R O B ಏನಾಗ್ಬೇಕು? ಆರ್ ಒ ಬಿನೇ ಆಗ್ಬೇಕಲ್ವಾ? ಆರ್ ಒ ಬಿ ನೀವು ಹೇಳ್ತೀರೋ ರಾಬ್, ಹೆಂಗಾಗುತ್ತೆ? ಈ ಅಕ್ಷರದ ಉಚ್ಚಾರಣೆ ಏನು? ಆರ್. ಹಾಗೆ ಕ ನ ಕ, ಕನಕ. ಇಲ್ಲಿರೋದನ್ನೇ ಹೇಳ್ತಾ ಇದೀವಿ ನಾವು, ಎಕ್ಸ್ಟ್ರಾ ಸೌಂಡ್ ಹೇಳ್ತಾ ಇಲ್ಲ. ಕನಕ ಅಂತ ನಾವು ಅಕ್ಷರ ಬರೆದ್ಬಿಟ್ಟು ಕಂಕಣ ಅಂತ ಓದ್ತೀವಾ? ಇಲ್ಲ, ಅದು ಹಂಗೆ ಆಯ್ತು. ಈಗ ಸಿ ಎ ಬಿ ಅಂತ ಬರೆದ್ಬಿಟ್ಟು ಕ್ಯಾಬ್ ಅಂತ ಓದಿದ್ರೆ ಕನಕ ಬರೆದ್ಬಿಟ್ಟು ಕಂಕಣ ಓದಂಗ ಆಯ್ತು. ಅಕ್ಷರದ ಉಚ್ಚಾರಣೆಗೂ ಪದದ ಉಚ್ಚಾರಣೆಗೂ ಒಂದಕ್ಕೊಂದು ಸಂಬಂಧ ಇಲ್ಲ. ಫಸ್ಟ್ ಇದು ತಿಳ್ಕೊಳ್ಳಿ. ಇಲ್ಲ ಒಂದು ಎಕ್ಸಾಂಪಲ್ ತಗೊಳ್ಳಿ ಸಣ್ಣ. D A D, D A D ಏನಾಗುತ್ತೆ ಇದು? ಡಿ ಎ ಡಿನೇ ಆಗುತ್ತೆ. ಅಂದ್ರೆ ನಮಗೆ ಗೊತ್ತಿರೋದು, ಈಗ ನಮಗೆ ಏನು ಗೊತ್ತಿಲ್ಲ ಅಂತ ತಿಳ್ಕೊಳ್ಳಿ. ಈಗ ನಿಮ್ಗೆ ಇದು ಓದಕ್ ಗೊತ್ತಿರೋರು ಡ್ಯಾಡ್ ಅಂತ ಹೇಳ್ತೀರಾ, ಇದು ಓದಕ್ ಗೊತ್ತಿರೋ ಕೆಲವರಿಗೆಲ್ಲ ಗೊತ್ತು, ನೀವು ಅದನ್ನ ಹೇಳ್ತೀರಾ. ಈಗ ಹೊಸದಾಗಿ ಬಂದಿರೋ ಅವ್ರಿಗೆ ಹೆಂಗ್ ಗೊತ್ತಿಲ್ಲ ಡ್ಯಾಡ್ ಅಂತ ಓದ್ಲಿಕ್ಕೆ ಹೆಂಗ್ ಗೊತ್ತಾಗ್ಬೇಕು?
ಡ್ಯಾಡ್ ಅಂತ ಹೆಂಗ್ ಹೇಳಕ್ಕಾಗುತ್ತೆ ಅದನ್ನ? ಆಲ್ರೆಡಿ ಗೊತ್ತಿರೋ ಕ್ಯಾಬ್, ಕ್ಯಾಟ್, ಸಣ್ಣ ಪುಟ್ಟ ವರ್ಡ್ಸ್ ಗೊತ್ತಿರೋ ನೀವು ಹೇಳ್ತಾ ಇದ್ದೀರಾ. ಅದನ್ನ ನೀವು ಹೆಂಗ್ ಓದಿರ್ತೀರಾ? ನೀವು ಪದೇ ಪದೇ ಓದಿ ನಿಮ್ಗೆ ಹೇಳ್ಕೊಟ್ಟಿರ್ತಾರೆ. ನೀವು ಹೇಳ್ಕೊಟ್ಟಿರೋದ್ ಮೇಲೆ ನೀವು ಹೇಳಿರ್ತೀರಾ ಹೊರತು ಅಕ್ಷರಗಳನ್ನ ಕೂಡಿಸಿ ನೀವು ಓದಿರಲ್ಲ. ಇದು ನಿಮಗೆ ಟಾನಿಕ್ ಅಂತ ಗೊತ್ತು ತುಂಬಾ ಜನಕ್ಕೆ, ನೋಡಿದ್ದೀರಾ, ಓದಿದ್ದೀರಾ, ತುಂಬಾ ಸಲ ಓದಿದ್ದೀರಾ. T O N I C tonic ಆಗುತ್ತೆ ಹೊರತು T O N I C ಹೊಸ ಪದ ನಿಮಗೆ ಬಂದಾಗ ಓದ್ಲಿಕ್ಕಾಗಲ್ಲ, ಹೌದೌದು? ಸೊ ಯಾವುದೇ ಪದ ಬಂದ್ರು ನಾವು ಓದಕ್ಕೆ ಕಲಿಬೇಕು ಅಂತ ಹೇಳಿದ್ರೆ ನಾವೊಂದು ಸರಿಯಾದ ನಿರ್ದಿಷ್ಟವಾದ ಆ ಒಂದು ವಿಧಾನವನ್ನ ಅನುಸರಿಸಬೇಕು. ಆಗ ಮಾತ್ರ ನಮಗೆ ಒಂದಷ್ಟು ಮಟ್ಟಿಗೆ ಓದ್ಲಿಕ್ಕೆ ಅನುಕೂಲ ಆಗುತ್ತೆ. ಉದಾಹರಣೆ ನೋಡೋಣ. ಈಗ ನಾನು ಅದನ್ನೇ ಹೇಳ್ತಾ ಇದ್ದು, ಈಗ ನೋಡಿ ಇಲ್ಲಿ ಯಾವುದೇ ನೀವು ಅಕ್ಷರ ಕೂಡಿಸಿದ್ರು ಬಿ ಎ ಡಿ, ಇದನ್ನ ದೂರ ದೂರ ಬರ್ತೀನಿ, ಹತ್ರನೇ ಬರ್ಕೊಳ್ಳಿ, ಬಿ ಎ ಡಿ, ಬ್ಯಾಡ್ ಆಗುತ್ತಾ ಅದು? ಏನಿದೆ ನಿಮ್ ಕಣ್ಮುಂದೆ ಅಕ್ಷರ ಏನಿದೆ ಅದನ್ನೇ ತಾನೇ ನಾವು ಓದ್ತೀವಿ. ನಮ್ಮ ಕಣ್ಣಿಗೆ ಏನ್ ಕಾಣುತ್ತೆ ಅದೇ ಅಕ್ಷರ ಓದ್ತೀವಿ. ಬಟ್ ಇಲ್ಲ, ಬಿ ಎ ಡಿ ಬ್ಯಾಡ್ ಆಗುತ್ತೆ ಅಂದ್ರೆ ನೀನು ಈ ತರ ಬರಿಬೇಕು, ಬ್ಯಾ. ಸೊ ಇದು ಎಲ್ಲಿದೆ, ಎಲ್ಲಿ ಹೇಳ್ಕೊ ಯಾರು ಹೇಳ್ಕೊಟ್ಟಿದ್ದಾರೆ ಇದನ್ನ ಈ ತರ ಹೇಳ್ಬೇಕು ಅಂತ? ಆ ಎಲ್ಲಿದೆ, ಡ್ ಎಲ್ಲಿದೆ, ಇಲ್ಲಿ ಅಕ್ಷರ ಏನು? ಬ್ಯಾ, ಬ್ಯಾ, ಡ್, ಡಿ ಅಲ್ವಾ ಇದು? ಓಕೆ, ಸೊ ಇದು ಇಂಗ್ಲಿಷ್ಗೂ ಕನ್ನಡಕ್ಕೂ ಇರೋ ವ್ಯತ್ಯಾಸ ಇಷ್ಟೇ. ಈಗ ನೋಡಿ ಕನ್ನಡ ಫಸ್ಟ್ ನಾವು ಕನ್ನಡ ಹೇಗೆ ಕಲ್ತ್ವಿ, ಸಿಂಪಲ್ ಆಗಿ ಕನ್ನಡದಿಂದನೇ ಹೋಗೋಣ, ಅವಾಗ ನಿಮ್ಗೆ ಸ್ವಲ್ಪ ನಿಮ್ಗೆ ಅರ್ಥ ಆಗುತ್ತೆ. ಕನ್ನಡದಲ್ಲಿ ಕನ್ನಡ ಅಕ್ಷರಮಾಲೆ ಅಥವಾ ವರ್ಣಮಾಲೆ ಏನಾದ್ರು ಹೇಳಿ. ಈಗ ಅದರಲ್ಲಿ ನಮ್ಗೇನಿದೆ, ಅ ಆ ಇ ಇದೆ, ಸ್ವರಗಳಿದೆ, ವ್ಯಂಜನಗಳಿದೆ, ಆಮೇಲೆ ಆ ಕಾಗುಣಿತ ಮತ್ತೆ ಒತ್ತಕ್ಷರ, ರೈಟ್? ಇವೆಲ್ಲ ಇದ್ರೆ, ಇವೆಲ್ಲ ಕಲ್ತ್ರೆ ನಿಮ್ಗೆ ಇಂಗ್ಲಿಷ್ ಕನ್ನಡ ಓದ್ಲಿಕ್ಕಾಗೋದು. ಅಕ್ಷರಮಾಲೆಯಲ್ಲಿ ಎಷ್ಟು, ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿದೆ ಅಂತ ಕೇಳಿದ್ರೆ ನಲವತ್ತೊಂಬತ್ತು ಅಕ್ಷರಗಳಿದೆ. ನಲವತ್ತೊಂಬತ್ತು ಅಕ್ಷರಗಳನ್ನು ಕಲ್ತ್ರೆ ನೀವು ಆ, ಸಂಪೂರ್ಣವಾಗಿ ಇಂಗ್ಲಿಷ್ ಓದಕ್ಕಾಗುತ್ತಾ? ಸಾಧ್ಯ? I mean ಕನ್ನಡನ ಸಂಪೂರ್ಣ ಓದಕ್ಕಾಗುತ್ತಾ? ಸಾಧ್ಯ ಇಲ್ಲ. ಕಾಗುಣಿತ ಕಲಿಬೇಕು, ಒತ್ತಕ್ಷರ ಕಲಿಬೇಕು. ಇವೆಲ್ಲ ಒಟ್ಟಾರೆ ನೀವು ಹಾಕಿ ನೋಡಿದಾಗ ಸುಮಾರು ಐನೂರಕ್ಕೂ ಮೇಲೆ ಅಕ್ಷರಗಳ ಅಕ್ಷರದ ರೂಪ ಅಂದ್ರೆ ಅದು ಚಿತ್ರವಾಗಿರುವಂತದ್ದು, ಅದರ ಅದನ್ನ ಹೇಗೆ ಉಚ್ಚಾರಣೆ ಮಾಡೋದು. ಈಗ ನೀವು ಕೀ ಕೀ ಇದು ನಿಮ್ಗೆ ಅಕ್ಷರಮಾಲೆಯಲ್ಲಿ ಇದೆಯಾ? ಅಂದ್ರೆ ಈಗ ಸ್ವರಗಳು ಮತ್ತು ವ್ಯಂಜನಗಳಲ್ಲಿ ಇದೆಯಾ? ಇಲ್ಲ. ಎಲ್ಲಿದೆ? ಕಾಗುಣಿತದಲ್ಲಿದೆ. ಈ ಇದು ಲೆಕ್ಕಕ್ಕೆ ಸೇರುತ್ತಾ ನಿಮಗೆ? ಕೀ ಅನ್ನೋ ಅಕ್ಷರ ಲೆಕ್ಕಕ್ಕೆ ಸೇರುತ್ತಾ? ನಲವತ್ತೊಂಬತ್ತು ಅಕ್ಷರಗಳಂತ ಹೇಳ್ತೀವಲ್ವಾ ವರ್ಣಮಾಲೆಯಲ್ಲಿ, ಇದು ಲೆಕ್ಕಕ್ಕೆ ಸೇರುತ್ತಾ? ಇಲ್ಲ, ಸೇರಲ್ಲ. ಇದು ನಲವತ್ತೊಂಬತ್ತು ಪ್ಲಸ್. ನೀವು ಲೆಕ್ಕ ಹಾಕಿ ನೋಡಿ, ಕಾಗುಣಿತ ಲೆಕ್ಕ ಹಾಕಿ ನೋಡಿ. ಇಲ್ಲಿ ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು, ಹದಿನಾಲ್ಕು ಇಂಟು ಇದ್ರದ್ದೆಲ್ಲ ಹದಿನಾಲ್ಕು ಮಾಡ್ಕೊಳ್ಳಿ. ಇದು ಅನುನಾಸಿಕ ಬರುತ್ತಾ, ಇದ್ರದ್ದು ಇದೆ ಹದಿನಾಲ್ಕು ಇಂಟು. ಹಾ
ಕಂಬೈನ್ ತುಂಬಾ ಕಹ ಅಂತ ಬರುತ್ತೆ.
ಹೌದು, ಕಹ ಬಳಸೋದಿಲ್ಲ, ನಾನು ಹಂಗಾಗಿ ತಗೊಂಡಿಲ್ಲ. ಕಹ ಎಲ್ಲಿ ಯೂಸ್ ಮಾಡ್ತೀವಿ? ಕಹ, ಮಹ, ರಹ, ಶಹ ಅದು ಸಾಮಾನ್ಯವಾಗಿ ಬಳಸಲ್ಲ. ಗಹ, ಗಹ, ಜಹ, ಡಹ, ನಹ ಬಳಸ್ತೀವ? ಇಲ್ಲ, ಎಲ್ಲೋ ಒಂದೊಂದ್ ಕಡೆ ಬಳಸ್ತೀವಿ. ಎಲ್ಲಿ ಶಹ ಬಳಸ್ತೀವಿ, ಶಹ, ಆಮೇಲೆ ನಹ, ನಹ, ಶಹ, ಆಮೇಲೆ ಯಹ. ಓಕೆ, ಸೊ ಕಹ ಎಲ್ಲೂ ಬಳಸೋದಿಲ್ಲ. ಎಲ್ಲೂ ಬಳಸಿದ್ಮೇಲೆ ಮತ್ತೆ ಯಾಕೆ ಅದನ್ನ ನಾವು ತೋರಿಸ್ಬೇಕು ಅಂತ ನಾನು ಬರ್ದಿಲ್ಲ. ಓಕೆ, ಎನಿವೆ ಗೊತ್ತಾಯ್ತಲ್ಲ. ಇದನ್ನೆಲ್ಲ ಲೆಕ್ಕ ಹಾಕೊಂಡಾಗ ಸುಮಾರು ನಿಮಗೆ ಆ, ಸುಮಾರು ಒಂದು ಐನೂರು ಚಿಲ್ಲರೆ, ಐನೂರು ಅಕ್ಷರಗಳ ಮೇಲೆ ನೀವು ಪ್ರಾಕ್ಟೀಸ್ ಮಾಡ್ಬೇಕು ಕನ್ನಡದಲ್ಲಿ. ಆಗ ನಮಗೆಲ್ಲರಿಗೂ ಕನ್ನಡ ಸ್ಪಷ್ಟವಾಗಿ ಓದಕ್ಕಾಗೋದು. ಆ ನಲವತ್ತೈದು ನಲವತ್ತೊಂಬತ್ತು ಅಕ್ಷರಗಳು ಗೊತ್ತಿದ್ದ ಮಟ್ಟಿಗೆ ಕನ್ನಡ ಸ್ಪಷ್ಟವಾಗಿ ಓದ್ಲಿಕ್ಕೆ ಯಾರ ಕೈಲೂ ಆಗೋದಿಲ್ಲ. ಯಾಕೆಂದ್ರೆ ಅಲ್ಲಿ ಕಾಗುಣಿತನೇ ಇಲ್ವಲ್ಲ, ಮತ್ತೆ ಒತ್ತಕ್ಷರ. ಓಕೆ, ಈಗ ಕನ್ನಡ ಈಗ ನೋಡಿ, ನಾನು ಏನ್ ಹೇಳಕ್ಕೆ ಬಯಸ್ತಾ ಇದ್ದೀನಿ ಅಂದ್ರೆ, ನಮಗೆ ಒಂದು ಅಕ್ಷರನ ನಾವು ಈ ಅ ಅಂತ ಅಕ್ಷರ ಇದೆಯಲ್ವಾ, ಅ ಅಂತ ಅಕ್ಷರ ಎಲ್ಲಿದೆ? ಅದು ಇಲ್ಲಿದೆ. ಈ ರ ಎಲ್ಲಿದೆ? ಇಲ್ಲಿ ವ್ಯಂಜನದಲ್ಲಿದೆ. ಇಲ್ಲಿ ಏನ್ ಉಚ್ಚಾರಣೆ ಕಲಿತೀವಿ ನಾವು? ಅದು ಅ ಅಂತಾನೆ ಕಲಿತೀವಿ ಹೊರತು ಬೇರೆ ಏನು ಕಲಿಯಲ್ಲ. ಅ, ರ, ಅರ, ಮ ಎಲ್ಲಿದೆ? ಮ, ರ ಎಲ್ಲಿದೆ? ಇಲ್ಲಿದೆ. ರ, ಮರ, ಅ, ರ, ಅರ, ಮ, ರ, ಮರ. ಸೊ ಅಕ್ಷರಮಾಲೆಯಲ್ಲಿ ಏನಿದೆ, ಸೌಂಡ್ಸ್ ಏನಿದೆ, ಉಚ್ಚಾರಣೆಯ ಆ ಧ್ವನಿ ಏನಿದೆ, ಉಚ್ಚಾರಣೆ ಏನಿದೆ, ಅದನ್ನೇ ನಾವು ಪದದಲ್ಲೂ ಬಳಸೋದು. ನಾಲ್ಕು ಅಕ್ಷರ ತಗೊಳ್ಳಿ, ಗ, ರ, ಗ ಅಥವಾ ಪರವಶ. ನಾಲ್ಕು ಅಕ್ಷರ ಬೇರೆ ಬೇರೆ ತರ ಇದೆ. ಪ, ರ, ವ, ಶ. ಇಲ್ಲಿ ಇದನ್ನ ಪ ಅಂತ ತಾನೇ ಓದಿರ್ತೀವಿ. ಕ, ಖ, ಗ, ಘ, ङ, ಚ, ಛ, ಜ, ಜ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಪನೇ ಓದಿರ್ತೀವಿ. ಎ ಬಿ ಸಿ ಡಿಲಿ ಅಕ್ಷರಗಳು ನಾವು ಓದೋದು ಬೇರೆ, ಪದದಲ್ಲಿ ಉಚ್ಚಾರಣೆ ಬರೋದು ಬೇರೆ. ಅದೇ ವಿಚಿತ್ರವಾಗಿರೋದು. ಓಕೆ, ಸೊ ಇಲ್ಲಿ ನೋಡಿ ಪರವಶ, ಇಲ್ಲಿ ಪದಗಳಲ್ಲಿ ಉಚ್ಚ ಕನ್ನಡ ವರ್ಣಮಾಲೆಯಲ್ಲಿ ಕನ್ನಡ ಅಕ್ಷರದಲ್ಲಿ ನಾವು ಏನನ್ನ ಇಲ್ಲಿ ಹೇಳ್ತೀವಿ ಅದೇ ನಾವು ಈ ಪದದಲ್ಲೂ ಹೇಳೋದು. ಇದಕ್ಕೂ ಇದಕ್ಕೂ ಚೇಂಜ್ ಇಲ್ಲ. ಇಲ್ಲೊಂದು ಹೇಳೋದು ಇಲ್ಲೊಂದು ಹೇಳೋದಿಲ್ಲ. ಇಂಗ್ಲಿಷ್ ಅಲ್ಲಿ ಹಾಗೆ ಇಲ್ಲೊಂದು ಇರುತ್ತೆ ಇಲ್ಲೊಂದು ಇರುತ್ತೆ. ಅದನ್ನ ನಾನು ತೋರಿಸ್ತೀನಿ ಈಗ. ಆಮೇಲೆ ಅದೇ ನಾನು ಒತ್ತಕ್ಷರ ಹೇಳಿದೆ, ಒತ್ತಕ್ಷರ ಕಲ್ತರು ನಮಗೆ ಒತ್ತಕ್ಷರ ಇವೆಲ್ಲ ಕಲ್ತ್ರೆ ಮಾತ್ರ. ಓಕೆ, ಈ ಈ ಪದಗಳ ಸರಿಯಾದ ಉಚ್ಚಾರಣೆ ನಾನು ತೋರಿಸ್ತೀನಿ ನಿಮಗೆ. ಓಕೆ, ಈ ಪದಗಳ ಸರಿಯಾದ ಉಚ್ಚಾರಣೆ ಏನು ಇಲ್ಲಿ ನೋಡಿ. ನಾವಿದನ್ನ ಸಿ ಎ ಬಿ ಅಂತ ನಾವು ಹೇಳಿದ್ವಲ್ವಾ? ಇದು ಸಿ, ಇದು ಎ, ಇದು B. C A B, C A B ನಾವು ಕಲ್ತಿರೋದು ಹೀಗೆ. ಆದ್ರೆ ಇಲ್ಲಿ ಇವ್ರು ಹೇಳ್ತಾ ಇರೋದು ಇದು cab, cab. C A B ಅಂತ ಬಂದ್ರೆ ಸಿ ಎ ಬಿ ಅಂತ ಹೇಳುವಾಗಿಲ್ಲ. ಸಿ ಎ ಬಿ ಅಂತ ಬಂದ್ರೆ ಅದನ್ನ ಕ್ಯಾಬ್ ಅಂತ ಉಚ್ಚಾರಣೆ ಮಾಡಬೇಕು. ಸರಿ, ಅವ್ರು ಹೇಳಿದಿರೋ ತರನೇ ಉಚ್ಚಾರಣೆ ಮಾಡೋದು. ಹಾಗಾದ್ರೆ ನಾವು ಬಿಡಿಸ್ಕೊಳ್ಳೋದು ಹೇಗೆ? ನಮಗೆ ಕ್ಯಾಬ್ ಅಂದ್ರೆ ನಾವು ಅಕ್ಷರಗಳನ್ನು ಬಿಡಿಸ್ಕೋತೀವಿ, ರೈಟ್? ಸೊ ಇಲ್ಲಿ ಇವ್ರ ಪ್ರಕಾರ ನಾವು ಒಂದೊಂದು ಅಕ್ಷರಗಳದ್ದು ಉಚ್ಚಾರಣೆ ತಿಳ್ಕೊಬೇಕಾಗುತ್ತೆ.
ಒಂದೊಂದು ಅಕ್ಷರ ಇಲ್ಲಿ ರಾಬ್, ಇಲ್ಲಿ B, rob, mob, man, picnic, picnic. But ನಮಗೇನು P I C N I C ಅಂತ ಹೇಳಿದ್ರೆ ಪಿಕ್ನಿಕ್ ಹೆಂಗಾಗುತ್ತೆ? ಅದಕ್ಕೆ ಅವ್ರ ಪ್ರಕಾರನೇ ನಾವು ಹೋಗೋಣ. ಅವ್ರು ಹೆಂಗ್ ಹೇಳ್ತಾರೆ ಹಾಗೆ ನಾವು ಫಾಲೋ ಮಾಡೋಣ. ಓಕೆ, ಸೊ ಇದು ಕ್ಯಾಬ್. ಓಕೆ, ಕ್ಯಾಬ್ ಅಂದ್ರೆ ಕ್ಯಾಬ್. ಈಗ ನಾವೇನ್ ಮಾಡ್ಬೇಕು, ಇವ್ರು ಈ ತರ ಹೇಳ್ತಾರಲ್ಲ, ಇದನ್ನ ಹೇಗೆ ಫೈಂಡ್ ಔಟ್ ಮಾಡೋದು? ಸಿ ಎ ಬಿನ ಕ್ಯಾಬ್ ಅಂತಾರೆ, ಆರ್ ಬಿನ ರಾಬ್ ಅಂತಾರೆ. ಹೇಗೆ ನಮಗೆ ಗೊತ್ತಾಗಬೇಕು ಅದು ಕ್ಯಾಬ್ ಅಂತ, ಆಮೇಲೆ ರಾಬ್ ಅಂತ? ಓಕೆ, ನೋಡಿ, ಅದಕ್ಕೆ ನಾವೇನ್ ಮಾಡೋಣ, ಒಂದೊಂದು ಅಕ್ಷರದ ಸೌಂಡು ಅಲ್ಲಿ ಏನಿದೆ ಅಂತ ನೋಡೋಣ. ಉಚ್ಚಾರಣೆ, ಒಂದೊಂದು ಅಕ್ಷರದ ಉಚ್ಚಾರಣೆ ಏನಿದೆ ಅಂತ ನೋಡೋಣ. ಇವ್ರು ಯಾರು ಕಾಲ್ ಮಾಡ್ತಾರೆ. ಓಕೆ, ಸೊ ಈಗ ನೋಡಿ, ನಾವು ಇವಾಗ ಏನ್ ಮಾಡ್ತಾರೆ, ಇವಾಗ ನಾವು ಏನ್ ಮಾಡ್ಬೇಕು, ನಮಗೆ ನಾವು ತಿಳ್ಕೊಂಡಿರೋ ಎ ಬಿ ಸಿ ಡಿ ಅದೆಲ್ಲೂ ಉಪಯೋಗ ಆಗಲ್ಲ, ಆಗುತ್ತೆ ಇಲ್ಲ ಅಂತಿಲ್ಲ, ಬಟ್ ಎಲ್ಲಿ ಅನ್ನೋದು ಆಮೇಲೆ ನೋಡೋಣ. ಸರಿ, ಇವ್ರು ಹೇಳೋ ಪ್ರಕಾರ ನೋಡೋಣ. ಈ ಫಸ್ಟ್ ಅಕ್ಷರ ಸಿ ಎ ಬಿ ಕ್ಯಾಬ್ ಅಂತಾನೆ ಹೇಳೋಣ. ಒಂದೊಂದು ಅಕ್ಷರದ ಉಚ್ಚಾರಣೆ ಏನು? ಈಗ ನಾವು ಅಕ್ಷರದಲ್ಲಿ ಉಚ್ಚಾರಣೆ, ಈಗ ಎ ಬಿ ಸಿ ಡಿ ಬಿಟ್ಬಿಡೋಣ, ಎ ಬಿ ಸಿ ಡಿ ನಮಗೆ ಬೇಡ, ಯಾಕಂದ್ರೆ ಅದೇನು ಉಪಯೋಗ ಆಗ್ತಾ ಇಲ್ಲ ನಮಗೆ. ಸಿ ಎ ಬಿ ಅಂತ ಬಂದ್ರೆ ಸಿ ಎ ಬಿ ಅಂತ ಹೇಳಕ್ ಬಿಡಲ್ಲ, ಕ್ಯಾಬ್ ಅಂತ ಹೇಳ್ಬೇಕು ಅಂತಾರೆ. ಆರ್ ಒ ಬಿ ಅಂತಿದ್ರೆ ಆರ್ ಒ ಬಿ ಅಂತ ಹೇಳಕ್ ಬಿಡಲ್ಲ, ರಾಬ್ ಅಂತ ಹೇಳಿ ಅಂತ ಹೇಳ್ತಾರೆ. ಹಾಗಾದ್ರೆ ಸರಿ, ನೀವು ಹೇಳೋದು ಸರಿ, ನೀವು ಹೇಳೋ ಉಚ್ಚಾರಣೆ ಇಟ್ಕೊಂಡು ನಾವು ಒಂದೊಂದು ಅಕ್ಷರದ ಉಚ್ಚಾರಣೆ ಏನು ಅಂತ ಆ, ವೈಯಕ್ತಿಕವಾಗಿ ತಿಳ್ಕೋಬೇಕು. ಅಂದ್ರೆ ಅಕ್ಷರದ ವೈಯಕ್ತಿಕ ಉಚ್ಚಾರಣೆ ಒಂದೊಂದು ಅಕ್ಷರ ತಗೊಳ್ಳೋಣ. ಯಾವ್ದ್ಯಾವ್ದು? ಬ, ಬಿ. ನಾನು ಆ ಅಕ್ಷರದಲ್ಲಿ ಏನ್ ಬಂದಿದೆ, ಆ ಪದದಲ್ಲಿ ಏನ್ ಬಂತು ಅದನ್ನೇ ತಗೊಂಡಿದ್ದೀನಿ. ಓಕೆ, ಇಲ್ಲಿ ನೋಡಿ, ಆ ಪದದ ಉಚ್ಚಾರಣೆ, ಅದರಲ್ಲಿ ಕೊನೆ ಅಕ್ಷರಗಳನ್ನ ತಗೊಂಡಿದ್ದೀನಿ. ಓಕೆ, ಈ ಕೊನೆ ಅಕ್ಷರಗಳಲ್ಲಿ ಅದರ ಉಚ್ಚಾರಣೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ನೋಡಿ ನಿಮಗೆ. ಇದರ ಉಚ್ಚಾರಣೆ ಏನು? ನಾವು ಹೇಳ್ತಾ ಇದ್ದಿದ್ದು ಬಿ, ಬಿ ಅಂತ ಹೇಳ್ತಾ ಇದ್ವಿ. ಆದ್ರೆ ಅವ್ರು ಹೇಳ್ತಾ ಇರೋದು ಬಿ ಅಲ್ಲ, ಅದು ಬ ಅಂತ ಹೇಳ್ಬೇಕು. ಸಿ ನ ನಾವು ಸಿ ಅಂತ ಹೇಳ್ತಾ ಇದ್ವಿ, ಸಿ ಅಂತ ಹೇಳಬಾರ್ದು, ಕ್ ಅಂತ ಹೇಳ್ಬೇಕು. ಹಾಗೆ ತಾನೇ ಇರೋದಿಲ್ಲ. ಪಿಕ್ನಿಕ್, ಕೊನೆ ಅಕ್ಷರದ ಉಚ್ಚಾರಣೆ ಏನು? ಕ್. ಇಲ್ಲಿ ಡಿ ಎ ಡಿ, ಡ್ಯಾಡ್. ಇಲ್ಲಿ ಏನು ಉಳಿದಿದೆ? ಅಕ್ಷರದ ಉಚ್ಚಾರಣೆ ಏನು? ಡ. ಓಕೆ, ಹಾಗೆ ಎಫ್, ಎಫ್ ಉಚ್ಚಾರಣೆ ಎಫ್ ಅಂತ ಹೇಳ್ತೀವಿ ನಾವು, ಅದು ಎಫ್ ಅಲ್ಲ. ಜಿ ಉಚ್ಚಾರಣೆ ಜಿ ಅಂತ ಹೇಳ್ತೀವಿ, ಅದು ಜಿ ಅಲ್ಲ, ಗ್. ನಾವು ಕನ್ನಡ ಹಾಗೆ ಕಲ್ತಿರೋದು ಅಲ್ವಾ? ಹಾಗಾಗಿ ಇಂಗ್ಲಿಷ್ ಕಲಿಬೇಕಾದ್ರೂ ಥ್ರೂ ಕನ್ನಡ ನಮಗೆ ಗೊತ್ತಿರೋ ಲ್ಯಾಂಗ್ವೇಜ್ಗೂ ಅದಕ್ಕೂ ಏನ್ ಸಾಮ್ಯತೆ ಇದೆ. ಸೊ ಸಾಮ್ಯತೆ ಏನು? ಅಕ್ಷರಗಳ ಉಚ್ಚಾರಣೆ ಬದಲಾಗಿದೆ. ಅಕ್ಷರಗಳ ಉಚ್ಚಾರಣೆ ನಾವು ಎ ಬಿ ಸಿ ಡಿ ಹೆಂಗ್ ಕಲ್ತ್ವಿ, ವರ್ಣಮಾಲೆಯಲ್ಲಿ ನಾವು ಅಕ್ಷರಗಳ ಉಚ್ಚಾರಣೆ ಹೆಂಗ್ ಕಲ್ತ್ವಿ, ಹಾಗೆ ನಾವು ಪದದಲ್ಲಿ ಕನ್ನಡದಲ್ಲಿ ಓದ್ತಾ ಇದೀವಿ. ಇಲ್ಲಿ ಎ ಬಿ ಸಿ ಡಿ ಏನ್ ಉಚ್ಚಾರಣೆ ಕಲ್ತ್ವಿ ಎ ಬಿ ಸಿ ಡಿ ಅಂತ, ಅದು ಪದದಲ್ಲಿ ಇಲ್ಲವೇ ಇಲ್ಲ. ಅದರ ಅರ್ಥ ಏನು? ಎ ಬಿ ಸಿ ಡಿ ಅನ್ನೋದು ಏನಿದೆ ಅದು ಅಕ್ಷರಗಳ ಉಚ್ಚಾರಣೆ ಅಲ್ಲ, ಅಕ್ಷರಗಳ ಹೆಸರಷ್ಟೇ. ಎ ಅನ್ನೋದು ಅಕ್ಷರದ ಹೆಸರು. ಆ ಹೆಸರು ಎ ಅನ್ನೋ ಅಕ್ಷರಕ್ಕೆ ಆಕ್ಚುಲಿ ನಿಮ್ಗೆ ಗೊತ್ತಾ, ಎ ಅನ್ನೋ ಅಕ್ಷರ ಶಬ್ದ ಏನಿದೆ, ಉಚ್ಚಾರಣೆ ಏನಿದೆ, ಅದು ಒಂಬತ್ತು ತರ ಇದೆ. ಏನ ಒಂಬತ್ತು ಕಡೆ ನಾವು ಬಳಸ್ತೀವಿ, ಒಂಬತ್ತು ತರ ಸೌಂಡ್ ಚೇಂಜ್ ಆಗುತ್ತೆ ಅದು. ಎ ಅನ್ನೋ ಅಕ್ಷರಕ್ಕೆ ಆ ಅಂತ ಆಗ್ಬೋದು, ಆ ಅಂತ ಆಗ್ಬೋದು, ಅಥವಾ ಅ ಅಂತ ಆಗ್ಬೋದು, ಅಥವಾ ಕೆಲವು ಕಡೆ ಎ ಅಂತ ಆಗ್ಬೋದು. ಒಂಬತ್ತು ತರ ಅದನ್ನು ಆ ಅಂತ ಆಗುತ್ತೆ ಕೆಲವು ಕಡೆ.
ಎಲ್ಲ ಅಕ್ಷರಗಳು ಅಷ್ಟೊಂದು ಸೌಂಡ್ಸ್ ಇಲ್ಲ, ಬಟ್ ಈಗ ಇಲ್ಲಿ ನೋಡಿ ಎನ್ ಎನ್ ಅಂತಿದೆ. ನಾವು ಎನ್ ಅಂತ ಹೇಳ್ತೀವಿ ಹೇಳ್ತೀವಿ ಇಲ್ಲಿ ಎ ಇಲ್ಲ, ಬರೀ ಬರೀ ನ್ ಅಂತ ಹೇಳ್ಬೇಕು. ಓಕೆ, ರೈಟ್. ಇದನ್ನ ನಾವು ಅನುಸರಿಸಿದ್ರೆ ಮಾತ್ರ. ಈಗ ಎ ಇದು ಇದು ನೋಡಿ, ಮೊಬೈಲ್ಸ್ ನೋಡಿ, ಆಪಲ್, ಎ ಅಕ್ಷರ ಇದೆ, ಏಪಲ್ ಅಂತ ಹೇಳ್ತೀವಾ? ಇಲ್ಲ. ಎ ಅಕ್ಷರ ಇದೆ, ಏಂಟ್ ಅಂತ ಹೇಳ್ತೀವಾ? ಇಲ್ಲ. Ant, ant, apple, actor. So A ಅನ್ನೋ ಅಕ್ಷರದ ಉಚ್ಚಾರಣೆ ನಮಗೆ ಇಲ್ಲಿ ಸಿಕ್ಕಿರೋದೇನು? ಆ ಆ ಆ. ಇ, ಈದು ಉಚ್ಚಾರಣೆ ಏನಿದೆ ನೋಡಿ, ಎ. ಇ ಅಂತ ಅಕ್ಷರ ಬರ್ದಿದೀವಿ, ಹೇಳೋದು ಹೆಂಗೆ ಅದನ್ನ? ಎ ಅಂತ ಹೇಳ್ಬೇಕು. Egg, empty, echo. Okay, so ಇಲ್ಲಿ ಎ ಅಕ್ಷರ ಇದೆ, ಎ ಎ ಎ, ಅದರ ಉಚ್ಚಾರಣೆ ಏನು? ಆ ಆ ಆ. ಇಲ್ಲಿ ಇ ಇ ಅಕ್ಷರ ಇದೆ, ಅದರ ಉಚ್ಚಾರಣೆ ಏನು? ಇ ಇ ಇ ಅಕ್ಷರ ಇದೆ, ಬಟ್ ಉಚ್ಚಾರಣೆ ಏನು? A A A. ಓ ಅಕ್ಷರ ಇದೆ, ಅದರ ಉಚ್ಚಾರಣೆ ಏನು? ಅ ಅ ಅ. ಯು ಅಕ್ಷರ ಇದೆ, ಅದರ ಉಚ್ಚಾರಣೆ ಏನು? ಅ ಅ ಅ. ಐ ಅಕ್ಷರ ಇದೆ, ಅದರ ಉಚ್ಚಾರಣೆ ಇ ಇ ಇ. ಪದಗಳು ಪದಗಳಲ್ಲಿ ಬರೋದೇ ನಾನು ಕೊಟ್ಟಿರೋದು ನಿಮಗೆ. Ink, if, internet, interest, uncle, umbrella, under. Okay, ox, orange, on. O Akshara ಓ ಅಂತ ಯೂಸ್ ಮಾಡ್ತಾ ಇಲ್ಲ. ಓಕೆ, ಸೊ ಇಲ್ಲಿ ನೋಡಿ, A E I O U ನಮಗೆ ಗೊತ್ತಿರೋದು, ಅದರ ಉಚ್ಚಾರಣೆ ಏನು ನೋಡಿ, ಅ ಎ ಇ ಅ ಅ. ಓಕೆ, ಈಗ ಇದು ಹಾಗಾಗಿ ನಾನು ಹೇಳ್ತಾ ಇರೋದು ಇಲ್ಲಿ ಇದು ಅಕ್ಷರಗಳು, ನೇಮ್ಸ್. ನೇಮ್ಸ್ ಅಂದ್ರೆ ಅಕ್ಷರಗಳ ಹೆಸರು. ನೇಮ್ ಅಲ್ಲಿ ಯಾವುದು? A B C D E F ಅಂತ ಹೇಳ್ಕೊಂಡು ಹೋಗಿ. ಆದ್ರೆ ಉಚ್ಚಾರಣೆ, ಪ್ರೊನೌನ್ಸಿಯೇಷನ್, ಉಚ್ಚಾರಣೆ, ಒಂದು ಪದವನ್ನು ನಾವು ಉಚ್ಚಾರಣೆ ಮಾಡ್ಬೇಕಾದ್ರೆ ನಾವು ಉಚ್ಚಾರಣೆಗೆ ಬಳಸುವಂತ ಶಬ್ದ ಬೇರೆ ಇದೆ. ಏನು? ಎ ಬಂದಾಗ ಆ ಅಂತ ಹೇಳ್ಬೇಕು, ಬಿ ಬಂದಾಗ ಬ, ಸಿ ಬಂದಾಗ ಕ್, ಸಿ ಎರಡು ಸೌಂಡ್ ಇದೆ, ಒಂದು ಕ್ ಎಸ್ ಅಂತ ಹೇಳ್ತೀವಿ. ಡಿ ಬಂದಾಗ ಡ, ಇ ಬಂದಾಗ ಎ, ಎಫ್ ಬಂದಾಗ ಜಿ ಬಂದಾಗ ಗ, ಗಿ ಜ, ಜಿಗೆ ಎರಡು ಸೌಂಡ್ ಇದೆ, ಗ ಮತ್ತೆ ಜ ಅಂತಿದೆ. ಅದು ಎಲ್ಲೆಲ್ಲಿ ಬರುತ್ತೆ ಅನ್ನೋದು ಆಮೇಲೆ ನೋಡೋಣ. ಹೆಚ್ಚಿಗೆ ಹ, ಇ. ಓಕೆ, ಸೊ ಈ ತರ ಅಕ್ಷರಗಳನ್ನ ಒಂದ್ ಕೆಲ್ಸ ನೋಡಿ. ಈಗ ನಾವು ಒಂದಷ್ಟು ವರ್ಡ್ಸ್ ತಗೊಳ್ಳೋಣ. Apple, bat, cat, dog, egg. ಇಲ್ಲಿ ಈ ಪದಗಳಿಗೆ ನಾವು ಇದನ್ನೇ ಹಾಕೊಳ್ಳಿ, ಎ ಬಿ ಸಿ ಡಿ ಹಾಕೊಳ್ಳಿ, ಎ ಬಿ ಸಿ ಡಿ ಹಾಕೊಳ್ಳಿ, ಎ ಪಿ ಪಿ ಎಲ್ ಇ ಹಾಗೆ ಬರ್ತದೆ. A P P L A P P L ಆಗುತ್ತೆ ಹೊರತು A P P L apple ಆಗಕ್ಕೆ ಚಾನ್ಸೇ ಇಲ್ಲ. ಇಲ್ಲಿ ನಿಮಗೆ ಆ ಅಂತ ಹೇಳಕ್ಕೆ ಕನ್ನಡದಲ್ಲಿ ಸೌಂಡ್ ಗೊತ್ತಾಗಬೇಕಲ್ವ. ಅದೇ ನಾವು ಇಲ್ಲಿ ಏನು ಇಲ್ಲಿ ಏನ್ ಅಕ್ಷರಗಳು ನಾನು ಅಕ್ಷರಗಳಿಗೆ ಉಚ್ಚಾರಣೆ ಕೊಟ್ಟಿದ್ದೀನಿ, ಎಗೆ ಆ, ಬಿಗೆ ಬ, ಸಿಗೆ ಕ, ಡಿಗೆ ಡ. ಇದನ್ನೆಲ್ಲ ಹಾಕಿ ನೋಡಿ, ಇದನ್ನೆಲ್ಲ ಹಾಕಿ ನೋಡಿ. ಆ ಲ್ ಏನಾಗುತ್ತೆ? ಆ ಇವು ಒಟ್ಟಿಗೆ ಇದು ಕೂಡಿಸಿ ಓದ್ಬೋದಲ್ಲ ಕನ್ನಡದಲ್ಲಿ, ಏನಾಗುತ್ತೆ ಈಗ ಅದು? ಆಪಲ್, ಆಪಲ್. ಈ ಸೈಲೆಂಟ್ ಆಗಿದೆ. ಇಂಗ್ಲಿಷ್ ಅಲ್ಲಿ ಬಹಳಷ್ಟು ಪದಗಳಿವೆ, ಸುಮಾರು ninety eight words, ninety nine percent words ಅಲ್ಲಿ ಈ ಕೊನೆಗೆ ಬಂದಾಗ ಸೈಲೆಂಟ್ ಆಗುತ್ತೆ. ಒನ್ ಪರ್ಸೆಂಟ್ ಒನ್ ಪರ್ಸೆಂಟ್ ಅಲ್ಲ, ಬಹಳ ಕಡಿಮೆ, ಬಹಳ ಕಡಿಮೆ ವರ್ಡ್ಸ್ ನಿಮಗೆ ಈ ಅಂತ ಸೌಂಡ್ ಕೊನೆಗೆ ಹೇಳೋದು. ಇಲ್ಲಿ ನೋಡಿ, ಬ B A T, B A T is B A T, bat ಆಗಲ್ಲ. ಬ್ಯಾಟ್ ಆಗ್ಬೇಕು ಅಂದ್ರೆ ನಾವು ಏನ್ ಅಕ್ಷರ ಅಕ್ಷರಗಳು ಹೇಳ್ಬೇಕು, ಉಚ್ಚಾರಣೆ ಮಾಡಬೇಕು? ಬ ಆಟ್, ಬ ಆಟ್, ಬ್ಯಾಟ್.
ಕ ಆಟ್ ಕ್ಯಾಟ್, ಡ ಆಗ್ ಡಾಗ್. ಅಂದ್ರೆ ಈ ಅಕ್ಷರಗಳ ಉಚ್ಚಾರಣೆ ಏನಿದೆ ಅದು ನಾವು ವರ್ಣಮಾಲೆಯಲ್ಲಿ ಇಲ್ಲ. ಇಲ್ಲಿ ಎ ಬಿ ಸಿ ಡಿ ಅಲ್ಲಿ ಎ ಬಿ ಸಿ ಡಿ ಅಂತ ಇರುತ್ತೆ ಹೊರತು ನಿಮಗೆ ಆಬಕ್ ಅಂತ ಇರುತ್ತಾ ಇಲ್ಲ. ಸೊ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಇದೇನೆ. ಓಕೆ, ಈಗ ನಾವು ಇದನ್ನ ಬೇಕಾದ್ರೆ ಈ ದೊಡ್ಡ ಪದಗಳಿದೆಯಲ್ಲ ಇದರಲ್ಲಿ ಹಾಕೊಂಡು ನೋಡೋಣ, ಅದು ಬರುತ್ತಾ, ಈ ಉಚ್ಚಾರಣೆ ಸರಿಯಾಗಿ ಬರುತ್ತಾ? ಈಗ ನಾನೇನ್ ಹೇಳಿದ್ದೆ ನಿಮಗೆ ಇದನ್ನ, ಓಕೆ ಇದು B A T C A T ಎಲ್ಲ ಬಂದಿದೆ. ಓಕೆ, ಸೊ ಇದೇನೋ ಸಣ್ಣ ಪದ ಸರ್, ದೊಡ್ಡ ಪದ ತೋರಿಸಿ ನಮಗೆ. ಓಕೆ, ದೊಡ್ಡ ಪದ ನೋಡೋಣ. ಇದೇ ಉಚ್ಚಾರಣೆ, ಈ ಅಕ್ಷರಗಳು, ಈ ಶಬ್ದ, I mean ಈ ಪ್ರೊನೌನ್ಸಿಯೇಷನ್ ಏನಿದೆ ಇದನ್ನೇ ನಾವು ಇಲ್ಲಿ ಹಾಕಿ ನೋಡೋಣ. ಫಸ್ಟಿಗೆ ನಾನು ನಿಮಗೆ ತೋರಿಸಿದ್ನಲ್ಲ, ಇದೇ ವರ್ಡ್ಸ್ ನಾನು ತೋರಿಸಿದ್ದು. ಒಂದೊಂದೇ ನೋಡೋಣ ನೋಡಿ. ಓಕೆ, ಸೊ ಇಲ್ಲಿ I N C O M P R E ಹಿಂಗ್ ಓದಿದ್ರೆ ನಿಮಗೆ ಅದು ಪದನ ಓದಕ್ಕೆ ಆಗೋದೇ ಇಲ್ಲ. ಅದ್ರ ಬದಲು ನಾನು ಹೇಳಿದ್ನಲ್ಲ ಅಕ್ಷರಗಳ ಉಚ್ಚಾರಣೆ ಆ ಬ ಕ್ ಸ್ ಡ್ ಇದಿದೆಯಲ್ಲ, ಇದನ್ನ ಹಾಕೊಳ್ಳಿ. ಫಸ್ಟ್ಗೆ ಐ ಅನ್ನೋ ಅಕ್ಷರಕ್ಕೆ ಏನ್ ಸೌಂಡು? ಇ. ಎನ್ಗೆ ನ್, ಸಿ ಗೆ ಕ್, ಓ ಗೆ ಆ, ಎಂ ಗೆ ಮ್, ಪಿ ಗೆ ಪ, ಆರ್ ಗೆ ರ್, ಎ ಗೆ ಎ, ಎಚ್ ಗೆ ಹ, ಎ ಗೆ ಎ, ನ್, ಸ್, ಇ, ಬಿ ಗೆ ಬ, ಐ ಗೆ ಇ, ಎಲ್ ಗೆ ಲ್, ಐ ಗೆ ಇ, ಟಿ ಗೆ ಟ್, ವೈ ಗೆ ಇ. ವೈ ಕೊನೆಯಲ್ಲಿ ಬಂದಿದೆ. ವೈ ನಿಮಗೆ ಕೊನೆಯಲ್ಲಿ ಬಂದಾಗ ಇ ಸೌಂಡ್, ವೈ ಐ ಅಥವಾ ಇ ಸೌಂಡ್ ಬರುತ್ತೆ. ಸೊ ಇಲ್ಲಿ ನಾವು ಇ ಅಂತ ತಗೊಳ್ಳೋಣ. ಅಲ್ಲದೆ ಇದ್ರೆ ವೈಗೆ ಯ ಅಂತ ಬರುತ್ತೆ. ಅದು ಕೆಲವೊಂದು ರೂಲ್ಸ್ ಇದೆ, ರೂಲ್ಸ್ ಅನ್ನು ಫಾಲೋ ಮಾಡಿದ್ರೆ. ಈಗ ಇದನ್ನ ನಾವು ಸಿಂಪಲ್ ಆಗಿ ನೋಡೋಣ. ಎರಡೆರಡು ಅಕ್ಷರ ಒಟ್ಟಿಗೆ ಓದ್ಲಿಕ್ಕೆ ಕಷ್ಟ ಆಗುತ್ತೆ, ಒಂದೊಂದೇ ಅಕ್ಷರ ನೀವು ಇದನ್ನ ಕೂಡಿಸ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಸೊ ಎರಡೆರಡು ಅಕ್ಷರ, ಎರಡು ಅಕ್ಷರ ನೋಡಿ. ಐ ಅಂತ ತಗೊಂಡಾಗ ಇನ್, ಸಿ ಒ ಎಂ ಎರಡು ಅಥವಾ ಮೂರು ತಗೊಳ್ಳೋಣ ನೋಡಿ. ಕ ಆ ಮ್, P R E, P R E ತಗೊಂಡಾಗ ನೋಡಿ ಪ ರ್ ಎ, ಎಚ್ ಇ ಎನ್, ಹ A N, S I, C, B I, ಬ ಇ, ಎಲ್ ಐ, ಲ ಇ, ಆಮೇಲೆ ಟಿ ವೈ. ಓಕೆ, ಬ್ರೇಕ್ ತಗೊಳ್ಳೋಣ. ಇದೊಂದು ಒಂದು ಎರಡು ನಿಮಿಷ ತಗೊಂಡು ಬ್ರೇಕ್ ತಗೊಳ್ಳೋಣ. ಓಕೆ, ಸೊ ಈಗ ಏನ್ ಮಾಡ್ಬೇಕು ನೀವು, ಇವೆರಡನ್ನು ಕೂಡಿಸಿ ನೋಡ್ಬೇಕು. ಕನ್ನಡದಲ್ಲಿ ಇದು ಕೂಡ್ಸಕ್ ಟ್ರೈ ಮಾಡಿ. ಓಕೆ, ಇನ್, ಆಮೇಲೆ ಇದು ಎರಡು ಸೇರಿಸಿದಾಗ ಕ ಆ ಮ್ ಕಾಮ್, ಪ ರ್ ಎ ಪ್ರೆ, ಹ ಎ ನ್ ಹೆನ್, ಸ ಇ ಸಿ, ಬ ಇ ಬಿ, ಲ ಇ ಲಿ, ಟ ಇ ಟಿ. ಈಗ ಓದಿ ಇದನ್ನ ಯಾರಾದ್ರೂ ನೋಡೋಣ. ಕೇಳಿಸ್ತಾ ಇದೆಯಾ? ಈ ಪದನ ಓದ್ರಿ ನೀವು, ಕನ್ನಡದಲ್ಲಿ ಓದ್ರಿ. ಮೈಕ್ ಕನ್ನಡದಲ್ಲಿ ಓದ್ರಿ, ಕನ್ನಡದಲ್ಲಿ ಕೊಟ್ಟಿರೋದು, ಕನ್ನಡದಲ್ಲಿ ಕೊಟ್ಟಿರೋದು ಓದಕ್ ಬರ್ತಾ ಇಲ್ವಾ? ಕನ್ನಡ ಎಲ್ಲರಿಗೂ ಓದಕ್ ಬರುತ್ತೆ ತಾನೆ?
Incomprehensibility.
ಹಾ, ಏನಂತ ಹೇಳಿ?
Hello. Incomprehensibility.
ಕನ್ನಡದಲ್ಲಿ ಸ್ಪಷ್ಟವಾಗಿ ಓದ್ಬೇಕು. ಕನ್ನಡದಲ್ಲಿ ಇನ್ಕಾಮ್
Prensibility.
ಪ್ರೆನ್ಸಿಬಿಲಿಟಿ ಅಲ್ಲ, ಇನ್ಕಾಂಪ್ರೆಹೆನ್ಸಿಬಿಲಿಟಿ.
Okay.
ಇನ್ಕಾಂಪ್ರಿಹೆನ್ಸಿಬಿಲಿಟಿ.
Incomprehensibility. Okay.
ಯಾರಿದು? ದತ್ತು. ದತ್ತು ಅಂದ್ರೆ ಯಾರು?
Sir, Kavita.
Kavita. Kavita, ನೀವು ದಾತು ದಾತು ಅಂತನಾ? ನೀವು ಬೇರೆ ಹೆಸರಲ್ಲಿ ಜಾಯ್ನ್ ಆಗೋದು, ನಿಮ್ದು I D ಬೇರೆ ಹೆಸರಲ್ಲಿ ಜಾಯ್ನ್ ಆಗೋದ್ರೆ ದಯವಿಟ್ಟು ನಮಗೆ ತಿಳಿಸಿ.
Brother name, sir ಅದು.
ಓಕೆ, ರೈಟ್. ನೋಡಿದ್ರಲ್ಲ ಇವಾಗ?
Brother name.
ಹಾ, ಓಕೆ, ಫೈನ್. ನೋಡಿದ್ರಲ್ಲ, ಇಷ್ಟೇ. ಓಕೆ, ಇಷ್ಟು ದೊಡ್ಡ ಪದನ ಇಷ್ಟು ಸಿಂಪಲ್ ಆಗಿ ನಾವು ಇದನ್ನ ಓದಕ್ಕೆ ಟ್ರೈ ಮಾಡಿದ್ವಿ, ರೈಟ್? ಓಕೆ, ಒಂದು ಬ್ರೇಕ್ ತಗೊಳ್ಳೋಣ. ಬ್ರೇಕ್ ಆದ್ಮೇಲೆ ಕಂಟಿನ್ಯೂ ಮಾಡೋಣ.